ಇಲ್ಲಿ ತರಾಕ್ತಾರ ನಿಂದ್ರು ಒಂದ್ ನಿಮಿಷ.
ತರಾದಾರ ಇಲ್ಲ.
ಹೊರ ಬರ್ರಿ, ಬಂದಿರಿ. ಹಾಂ ಹಾಂ ರೀ, ಬರ್ರಿ ಬರ್ರಿ ಅದು ಬರ್ರಿ. ಈಗ ಜಗಲಿ ಮ್ಯಾಗ ಯಾವುದೂ ಕಾಲ್ಪನಿಕ ದೇವ್ರುಗಳು ಇಲ್ಲ ರೀ.
ಇಲ್ರಿ.
ಅಂದ್ರೆ ಬರೀ ಈಗ ಬಸವಣ್ಣ ಫೋಟೋ ಇಟ್ರಿ, ಹೌದ್ರಾ? ಉಳ್ಕಿದ್ದು ಯಾವ ಫೋಟೋ ಇಲ್ಲ. ಮತ್ತು ಯಾವಾಗಿನಿಂದ ಹಿಂಗೆ ಫೋಟೋ ಇಲ್ಲಾರ್ದೆ ಬರೀ ಇದು ಅಷ್ಟೇ ಇಟ್ರಿ?
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲ.
ನಮಗೆ
ಹ್ಞೂ.
ಅವಾಗ ಒಬ್ರು ಸ್ವಾಮಿಗಳು ಬಂದಿರ್ರಿ, ಅವ್ರು ಬಸವರಾಜ್ ಪಂಡಿತ್ರಿ, ಕೂಡಲ ಸಂಗಮದಿಂದ ಬಂದಿರ್ರಿ.
ಯಾವ ಸ್ವಾಮಿಗಳು, ಎಲ್ಲಿ? ಹಾಂ ಹಾಂ ಹಾಂ.
ಅವ್ರಿ ಹಿಂಗೆಲ್ಲ ಮಾಡೋದು ಮೂಢನಂಬಿಕೆ ಅಂತ ಹೇಳಿದ್ರಿ. ಅದಕ್ಕೆ ರೀ ನಮ್ಗೆ ಅವಾಗ ಕಣ್ ತೆರೆದು ರೀ. ಅವಾಗಿಂದ ಬಿಟ್ಟೇವ್ರಿ ನಾವ್ರಿ ಪೂಜೆ ಮಾಡೋದ್ರಿ. ಲಿಂಗ ಪೂಜೆ ಅಷ್ಟೇ ಮಾಡತ್ತೇವೆ.
ಲಿಂಗ ಪೂಜೆ ಅಷ್ಟ ಮಾಡ
ಹ್ಞೂ, ಅದು ಅಲ್ಲಿಂದ ಏನೋ ಯಾವ ಪೂಜೆ ಮಾಡೋದಿಲ್ಲ.
ಇಲ್ರಿ.
ಹ್ಞೂ, ಈಗ ಕ ಒಳಗೆ ಲಿಂಗ ಅಷ್ಟೇ ಪೂಜೆ ಮಾಡ್ತೀರಿ. ಹ್ಞೂ, ಅದಕ್ಕಿಂತ ಮುಂಚೆ ಎಲ್ಲ ಮಾಡ್ತಿದ್ರಿ.
ಮಾಡ್ತಿದ್ದೇವ್ರಿ.
ಹ್ಞೂ, ಈಗ ಲಿಂಗ ಪೂಜೆ ಬಿಟ್ಟು ಏನೂ ಮಾಡೋದಿಲ್ಲ.
ಏನು
ಹ್ಞೂ, ನಿನ್ನ ಹೆಸರು ಹೇಳವ್ವ.
ನನ್ನ ಹೆಸರು ರೀ ಸ್ಪಂದನಾ ಗಂಗಾಧರ್ ಗುಂಡೇರಿ.
ಹ್ಞೂ, ಅವ್ವ ನಿಮ್ಮ ಹೆಸರು ರೀ?
ರೂಪಾ ಮಾಂತೇಶ್ ಗುಂಡಿ.
ನಿಮ್ಮದು ರೀ?
ರಾಜಶ್ರೀ ಗಂಗಾಧರ್ ಗುಂಡಿ.
ಹ್ಞೂ, ಊರು ಯಾವ ಊರು?
ಹೆಬ್ಬಾಳ.
ಹೆಬ್ಬಾಳ ರೀ,
ಹ್ಞೂ, ತಾಲೂಕು, ಜಿಲ್ಲಾ?
ಹುಕ್ಕೇರಿ ರೀ, ತಾಲೂಕ್ ಹುಕ್ಕೇರಿ, ಜಿಲ್ಲಾ ಬೆಳಗಾವಿ.
ಹುಕ್ಕೇರಿ ತಾಲೂಕು, ಜಿಲ್ಲಾ.
ಹ್ಞೂ, ಸರಿ.